ಮನೆಯಲ್ಲಿದ್ದ ಮಹಿಳೆ ಮೇಲೆ ಹಲ್ಲೆ ನಡೆಸಿ ಚಿನ್ನಾಭರಣ ದೋಚಿದ ಖದೀಮರು. ಈ ಘಟನೆ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಹುಣಸಘಟ್ಟ ಗ್ರಾಮದಲ್ಲಿ ನಡೆದಿದೆ. ಹುಣಸಘಟ್ಟ ಗ್ರಾಮದ ನಿವಾಸಿಯಾದ ರೇವಣ್ಣ ಸಿದ್ದಪ್ಪನವರ ಧರ್ಮ ಪತ್ನಿಯಾದ ಶಾರದಮ್ಮನವರ ಮೇಲೆ ಮಾರಣಾಂತಿಕ ಹಲ್ಲೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಶಾರದಮ್ಮನವರು ಒಂಟಿಯಾಗಿರುವುದನ್ನು ನೋಡಿ ರಾತ್ರಿ ಸುಮಾರು ಎಂಟು ನಲವತ್ತೈದರ ಸಮಯದಲ್ಲಿ ಮನೆಯಲ್ಲಿದ್ದ ನಾಯಿಗೆ ಊಟ ಹಾಕಲು ಬಾಗಿಲ ಬಳಿ ಬಂದಾಗ ಮುಖಕ್ಕೆ ಮಾಸ್ಕ್ ಧರಿಸಿದ ಇಬ್ಬರು ಖದೀಮರು ಶಾರದಮ್ಮನವರನ್ನು ಮನೆಯೊಳಗೆ ಎಳೆದುಕೊಂಡು ಹೋಗಿ ಏಕಾಏಕಿ ಶಾರದಮ್ಮನವರ ಮೇಲೆ ಸುತ್ತಿಗೆಯಿಂದ ಮಾರಣಾಂತಿಕ ಹಲ್ಲೆ ನಡೆಸಿ ಬೀರು ಒಡೆದು ಬೀರುವಿನಲ್ಲಿದ್ದ ಕೊರಳ ಚೈನ್, ಎರಡು ಜೊತೆ ಕಿವಿ ಓಲೆ, ಮೂವತ್ತೈದು ಸಾವಿರ ನಗದು ಹಣ ಹಾಗೂ ಶಾರದಮ್ಮನವರ ಕೊರಳಲ್ಲಿದ್ದ ಮಾಂಗಲ್ಯ ಸರದೋಚಿ ಪರಾರಿಯಾಗಿದ್ದಾರೆ. ಗಂಭೀರ ಗಾಯಗೊಂಡಿದ್ದ ಶಾರದಮ್ಮನವರನ್ನು ಶಿವಮೊಗ್ಗದ ಮ್ಯಾಕ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ಪ್ರಕರಣ ಅಜ್ಜಂಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಯಾವ ಎಲ್ಲ ಊರಲ್ಲಿ ನಿಂಗೆ ಗೊತ್ತಿರ್ತದೆ.
ಏನ್ ಮಾಡ್ತಿದ್ದೀಯ?
ಯಾವ ಎಲ್ಲ ಊರಲ್ಲಿ ನಿಂಗೆ ಗೊತ್ತಿರ್ತದೆ.
ಏನ್ ಮಾಡ್ತಿದ್ದೀಯ?
ಯಾವ ಎಲ್ಲ ಊರಲ್ಲಿ ನಿಂಗೆ ಗೊತ್ತಿರ್ತದೆ.
ಏನ್ ಮಾಡ್ತಿದ್ದೀಯ?
ಯಾವ ಎಲ್ಲ ಊರಲ್ಲಿ ನಿಂಗೆ ಗೊತ್ತಿರ್ತದೆ.
ಏನ್ ಮಾಡ್ತಿದ್ದೀಯ?